ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಮುಂಜಾನೆಯ ಶುಭಾಶಯಗಳು ಸ್ನೇಹಿತರೆ. ನಾನು ಇವತ್ತಿನ ದಿನ ವಿಶೇಷವಾಗಿ ವಿವಾಹ ಪಂಚಮಿ ದಿನ ಆಗಿರೋದ್ರಿಂದ ಪ್ರತಿಯೊಬ್ಬರು ಕೂಡ ಯಾರಿಗೆ ವಿವಾಹಕ್ಕೆ ತೊಂದರೆ ಆಗ್ತಾ ಇದೆ ಅಥವಾ ವಿಳಂಬ ಆಗ್ತಾ ಇದೆ ಅಂತ ನೊಂದ್ಕೊತಾ ಇರೋವಂಥವ್ರು, ಹೆಣ್ಮಕ್ಳಾಗಿರ್ಬೋದು ಗಂಡ್ಮಕ್ಳಾಗಿರ್ಬೋದು, ಅಂಥವರು ಇವತ್ತಿನ ದಿನ ವಿಶೇಷವಾಗಿ ಸೀತಾ ಮತ್ತು ರಾಮದೇವರಿರೋಂಥ ದೇವಸ್ಥಾನದಲ್ಲಿ ಹೋಗಿ ಸಂಕಲ್ಪ ಮಾಡಿಸ್ಕೊಳ್ಳೋದ್ರಿಂದ ಅಥವಾ ನಾನು ಹೇಳ್ಕೊಡೋಂಥ ಈ ಚಿಕ್ಕ ಚಿಕ್ಕ ತಾಂತ್ರಿಕ ಪ್ರಯೋಗಗಳನ್ನು ನೀವು ಇವತ್ತಿನ ದಿನ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ವಿವಾಹದಲ್ಲಿ ಯಾವುದೇ ರೀತಿಯ ದೋಷಗಳಿದ್ರೂ ಅದೆಲ್ಲ ಪರಿಹಾರ ಆಗಿ ಅತಿ ಶೀಘ್ರವಾಗಿ ಮದುವೆ ಆಗುವಂಥ ಯೋಗ ಕೂಡಿ ಬರುತ್ತೆ. ಯಾಕಂದರೆ ಇವತ್ತಿನ ದಿನ ಬಂದು ರಾತ್ರಿ ತನಕ ನಿಮಗೆ ಸಮಯ ಇರುತ್ತೆ. ಅಂತ ರಾತ್ರಿ ತನಕ ಸಮಯ ಇರೋದ್ರಿಂದ ನೀವುಗಳು ಯಾವುದೇ ಒಂದು ಸೀತಾರಾಮ ದೇವಸ್ಥಾನದಲ್ಲಿ ಸಂಕಲ್ಪ ಮಾಡ್ಕೊಬೇಕು. ಯಾಕಂದರೆ ನೀವು ಎಷ್ಟು ಯಾವ ದಿನದಲ್ಲಿ, ಯಾವ ಒಳ್ಳೆಯ ಮುಹೂರ್ತದಲ್ಲಿ, ಯಾವ ಸಮಯದಲ್ಲಿ ನಾವು ಸಂಕಲ್ಪನ ನಾವು ಮಾಡ್ಕೊತೀವೋ ಆ ಸಂಕಲ್ಪಕ್ಕೆ ಅತಿ ಶೀಘ್ರವಾಗಿ ಪ್ರಾರ್ಥನೆ ನೆರವೇರೋ ಅಂಥ ಶಕ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಪ್ರತಿಯೊಬ್ಬರು ಕೂಡ ರಾಮ ಮತ್ತು ಸೀತಾದೇವಿ ಇರೋಂಥ ದೇವಸ್ಥಾನಗಳಿಗೆ ಹೋಗಿ ಇವತ್ತಿನ ದಿನ ನಾನು ಹೇಳ್ಕೊಡೋ ಅಂಥ ತಾಂತ್ರಿಕ ಪ್ರಯೋಗನ ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಯಾರೇ ಹೆಣ್ಮಕ್ಳಿಗೆ ಜಾಸ್ತಿ ವಯಸ್ಸಾಗ್ಬಿಟ್ಟಿದೆ ಅಂತ, ನಮಗೆ ಆಗಲೇ 30 40 ಹತ್ತತ್ರ ಆದ್ರೂ ನಮಗೆ ಗಂಡುಗಳು ಸಿಗ್ತಾ ಇಲ್ಲ ಅಂತ ಪರಿತಪಿಸ್ತಾ ಇರೋವಂಥ ಹೆಣ್ಮಕ್ಳಾಗಿರ್ಬೋದು ಅಥವಾ ಗಂಡ್ಮಕ್ಳಾಗಿರ್ಬೋದು, ಅಂಥವರು ಬೇಗ ನಮಗೆ ಮದುವೆ ಆಗಲೇಬೇಕು ಅಂತ ಬಯಸೋವಂಥವ್ರು ಇವತ್ತಿನ ದಿನ ಖಂಡಿತವಾಗ್ಲೂ ಸಂಕಲ್ಪ ಮಾಡ್ಕೊಳ್ಳಿ. ಯಾಕಂದರೆ ಸೀತಾದೇವಿನ ನಾವು ನಿಷ್ಠೆಯಿಂದ ಪ್ರಾರ್ಥನೆ ಮಾಡಿ ಸಂಕಲ್ಪ ಮಾಡ್ಕೊಂಡಿದ್ದೆ ಆದರೆ ತಾಯಿ ಬಂದು ಅನುಗ್ರಹ ಬೇಗ ಮಾಡ್ತಾಳೆ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಅರಳಿ ಮರದ ಎಲೆನ ತೊಗೊಬೋದು ಅಥವಾ ವಿಳೆದೆಲೆನ ನೀವು ತೊಗೊಬೋದು. ಆ ವಿಳೆದೆಲೆ ಅಥವಾ ಅರಳಿ ಮರದ ಎಲೆನ ನೀವು ಒಂದು ಎಲೆನ ನೀವು ತಗೊಂಡು ಆ ಎಲೆನ ನೀರಿನಿಂದ ಸ್ವಚ್ಛವಾಗಿ ತೊಳೆದು ಸೀಟಿ ತದನಂತರ ನೀವು ಶ್ರೀಗಂಧದ ಪುಡಿ ಆಗಿರ್ಬೋದು ಅಥವಾ ಸಿಂಧೂರದ ಪುಡಿನ ನೀವು ತಗೊಂಡು ಅಲ್ಲಿ ನೀವು ಅಕಸ್ಮಾತು ನೀವು ಇಷ್ಟಪಡೋಂಥ ಹುಡುಗಿನೇ ಮದುವೆ ಆಗಬೇಕು ಅಥವಾ ಇಷ್ಟಪಡೋಂಥ ಹುಡುಗನ ನೀವು ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು ಅವರಿಗೆ ಆ ಹುಡುಗನ ಹೆಸರು ಹಾಕ್ಬೋದು.
ಅಥವಾ ಹುಡುಗಿಯ ಹೆಸರು ಹಾಕ್ಬೋದು, ಅಥವಾ ಹುಡುಗ ಹುಡುಗಿ ಹೆಸರನ್ನ ನೀವು ಬರೆದು ಸೀತಾರಾಮ ದೇವಸ್ಥಾನದಲ್ಲಿ ನೀವು ಅದನ್ನು ತಗೊಂಡೋಗಿ ನಾನು ಹೇಳ್ಕೊಡೋಂಥ ಈ ಮಂತ್ರನ ಹೇಳ್ಬೇಕಾಗುತ್ತೆ. 108 ಸರಿ ಜೈ ಸೀತಾರಾಮ ಅಂತ ನೀವು ಹೇಳಿ 108 ಸಾರಿ ಪಠಿಸಿ ಅದನ್ನು ನೀವು ತಗೊಂಡೋಗಿ ರಾಮದೇವರಿಗೆ ಅಥವಾ ಸೀತಾದೇವಿಗೆ ಅರ್ಪಣೆ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು ಮದುವೆ ಆಗ್ಬೋದು. ಅಕಸ್ಮಾತು ನೀವು ಯಾರನ್ನೂ ಇಷ್ಟಪಡ್ತಾ ಇಲ್ಲ, ನಮಗೆ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು ನೀವು ಏನು ಮಾಡ್ಬೋದು, ಆ ವಿಳೆಯದೆಲೆಯ ಮೇಲೆ ಜೈ ಸೀತಾರಾಮ ಅಂತ ನೀವು ಬರೆದು ಅದನ್ನು ನೀವು ಇಟ್ಕೊಂಡು ನನಗೆ ಈ ವರ್ಷದೊಳಗಡೆ ಮದುವೆ ಬೇಗ ಆಗಬೇಕು, ಒಳ್ಳೆ ಕಡೆ ಸಂಬಂಧ ಬಂದು ಮದುವೆ ಆಗಬೇಕು ಅಂತ ಹುಡುಗನೂ ಪ್ರಾರ್ಥನೆ ಮಾಡ್ಬೋದು, ಹುಡುಗಿನೂ ಪ್ರಾರ್ಥನೆ ಮಾಡ್ಬೋದು. 108 ಸರಿ ನೀವು ಈ ಬೀಜಾಕ್ಷರಿ ಮಂತ್ರನ ನೀವು ಹೇಳಿ ರಾಮ ಮತ್ತು ಸೀತಾದೇವಿ ಇರೋವಂಥ ದೇವಸ್ಥಾನಕ್ಕೆ ನೀವು ಹೋಗಿ ಆ ವಿಳೆದೆಲೆನ ನೀವು ಅರ್ಪಣೆ ಮಾಡೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಯೋಗ ಕೂಡಿ ಬರುತ್ತೆ. ಆ ರೀತಿ ನೀವು ಮಾಡ್ಬೋದು. ಅದರಲ್ಲೂ ವಿಶೇಷವಾಗಿ ನೀವು ಇವತ್ತಿನ ದಿನ ನಿಮಗೆ ಯಾರಾದ್ರೂ ಮದುವೆ ಆಗಿರೋಂಥ ವೃದ್ಧ ದಂಪತಿಗಳಿದ್ದರೆ, ಅಂದರೆ ವಯಸ್ಸಾದಂತಹ ದಂಪತಿಗಳಿಗೆ ನೀವು ದಾನನ ನೀವು ಕೊಡೋವಂಥದ್ದು, ಆಹಾರ ಅಂದರೆ ತಿನ್ನುವಂಥ ಆಹಾರನ ನೀವು ದಾನವಾಗಿ ಕೊಡುವಂಥದ್ದು, ಅಥವಾ ಮಂಗಳಕರವಾದ ದ್ರವ್ಯ ವಸ್ತುಗಳನ್ನು ಅಂದರೆ ಹೂವು, ಅರಿಶಿಣ, ಕುಂಕುಮಗಳನ್ನು ಹಣ್ಣುಗಳ ಸಮೇತ ದಂಪತಿಗಳಿಗೆ ನೀವು ದಾನವಾಗಿ ಕೊಡುವಂಥದ್ದು, ಅದರ ಜೊತೆಗೆ ನೀವು ವಸ್ತ್ರಗಳನ್ನು ಅವರಿಗೆ ವಿತರಣೆ ಮಾಡುವಂಥದ್ದು, ಅಥವಾ ಸಿಹಿ ತಿನಿಸುಗಳನ್ನು ಅವರಿಗೆ ಕೊಟ್ಟು ನೀವು ಆಶೀರ್ವಾದ ಪಡ್ಕೊಳ್ಳೋ ಅಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ಅತಿ ಶೀಘ್ರವಾಗಿ ನಿಮಗೆ ಮದುವೆ ಯೋಗ ಕೂಡಿ ಬರುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಬೇಗನೆ ನೀವು ಇನ್ನೂ ಮದುವೆ ಬೇಗ ಆಗಬೇಕು ಅಂದರೆ ನಿಮಗೆ ಏನಾದರೂ ದೋಷಗಳಿದ್ದರೆ ಆ ದೋಷಗಳನ್ನೆಲ್ಲ ಕಳಿಬೇಕು ಅಂತಂದರೆ ನಾವು ವಿಷ್ಣುವಿನ ಪ್ರಾರ್ಥನೆ ಮಾಡಬೇಕು. ರಾಮದೇವರು ಬಂದು ವಿಷ್ಣುವಿನ ಅಂಶ ಆಗಿರೋದ್ರಿಂದ ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯ ಸುತ್ತಮುತ್ತ ಅಥವಾ ನಿಮ್ಮ ತೋಟದ ಸುತ್ತಮುತ್ತ ಎಲ್ಲಾದರೂ ಬಾಳೆ ಗಿಡಗಳನ್ನು ನೆಟ್ಟಿರೋಂಥ ತೋಟಗಳಿದ್ದರೆ ಆ ತೋಟಗಳಲ್ಲಿ ನೀವು ಇವತ್ತಿನ ತನಕ ಸಮಯ ಇರುತ್ತೆ, ಅಂದರೆ ರಾತ್ರಿ 10:56 ತನಕ ನಿಮಗೆ ಸಮಯ ಇರೋದ್ರಿಂದ ನೀವು ಬಾಳೆ ಗಿಡಕ್ಕೆ ಹೋಗಿ ಅಲ್ಲಿ ನೀವು ಆ ಬಾಳೆಯ ಗಿಡಕ್ಕೆ ನೀವು ಪ್ರಾರ್ಥನೆನ ಮಾಡಿ ನೀವು ಆ ಬಾಳೆಯ ಗಿಡದಲ್ಲಿ ನೀವು ನಿಂತ್ಕೊಂಡು ಮುಂದೆ ನಮಗೆ ಅತಿ ಶೀಘ್ರವಾಗಿ ನಮಗೆ ಬೇಗ ಮದುವೆ ಆಗಲಿ, ನಮ್ಮಲ್ಲಿ ನಮ್ಮ ವಿವಾಹದಲ್ಲಿರೋ ಅಂಥ ಕದಳಿ ದೋಷ ಅಂದರೆ ಮಾಂಗಲ್ಯ ದೋಷಗಳಿದ್ದರೆ, ಆಯಸ್ಸು ಕಂಟಕಗಳಿದ್ದರೆ, ಅಥವಾ ಗುರುದೋಷಗಳಿದ್ದರೆ, ಶಾಪಗಳಿದ್ದರೆ, ಕುಜದೋಷಗಳಿದ್ದರೆ, ಅಂಗಾರಕ ದೋಷಗಳಿದ್ದರೆ ಅದೆಲ್ಲ ನಿವಾರಣೆ ಆಗಲಿ ಅಂತ ಹೇಳಿ ನೀವು ಬಾಳೆಯ ಗಿಡಕ್ಕೆ ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ರಾಶಿ, ನಕ್ಷತ್ರ, ಗೋತ್ರ ಎಲ್ಲನೂ ಹೇಳ್ಕೊಂಡು ನೀವು ಸಂಕಲ್ಪ ಪೂರ್ವಕವಾಗಿ ಅಲ್ಲಿ ಹೋಗಿ ನೀವು ವಿಶೇಷವಾಗಿ ಪ್ರದಕ್ಷಿಣೆಗಳನ್ನು ಮಾಡೋವಂಥದ್ದು. ಆ ಬಾಳೆಯ ಗಿಡಕ್ಕೆ ಸ್ವಲ್ಪ ಹಾಲನ್ನು ಹಾಕಿ, ಅರಿಶಿಣನ ಹಾಕಿ, ನೀವು ಒಂದು ಹೂವನ್ನು ಇಟ್ಟು ಮಂತ್ರಾಕ್ಷತೆ ಹಾಕಿ ನೀವು ಇವತ್ತಿನ ದಿನ ಪ್ರದಕ್ಷಿಣೆಯನ್ನು ನೀವು ಮಾಡ್ಕೊಳ್ಳೋದ್ರಿಂದ 21 ಪ್ರದಕ್ಷಿಣೆನ ಆ ಗಿಡಕ್ಕೆ ನೀವು ಹಾಕಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ವಿವಾಹ ಅತಿ ಶೀಘ್ರವಾಗಿ ಮದುವೆ ಆಗೋವಂಥದ್ದು ಆಗುತ್ತೆ. ಅಕಸ್ಮಾತು ಕುಜದೋಷಗಳಿದ್ದರೆ ರಾಮ ಮತ್ತು ಸೀತಾದೇವಿ ಇರುವಂತಹ ದೇವಸ್ಥಾನಗಳಿಗೆ ನೀವು ಹೋಗಿ ತೊಗರಿ ಬೇಳೆ ಮತ್ತು ಬೆಲ್ಲನ ನೀವು ಇವತ್ತಿನ ದಿನ ನೀವು ದಾನವಾಗಿ ಕೊಡೋದ್ರಿಂದ ಅರ್ಚಕರಿಗೆ ನಿಮ್ಮ ಹೆಸರು, ನಕ್ಷತ್ರ, ಗೋತ್ರನ ಹೇಳಿ ಕೆಂಪು ಬಟ್ಟೆಯಲ್ಲಿ ಅಥವಾ ಹಳದಿ ಬಟ್ಟೆಯಲ್ಲಿ ನೀವು ತೊಗರಿ ಬೇಳೆ ಅಥವಾ ಬೆಲ್ಲನ ನೀವು ಸೇರಿಸಿ ಅದನ್ನು ಒಂದು ಗಂಟನ್ನು ಕಟ್ಟಿ ಅದ್ರ ಜೊತೆಗೆ ನೀವು ತಾಂಬೂಲ ಮತ್ತು ಬಾಳೆಹಣ್ಣನ್ನು ಇಟ್ಟು ನೀವು ದಾನವಾಗಿ ಕೊಡೋದ್ರಿಂದ ಕುಜದೋಷಗಳೇನಾದರೂ ಇದ್ದರೆ, ಮದುವೆ ವಿಳಂಬಕ್ಕೆ ಅದು ಕಾರಣವಾಗಿದ್ದರೆ ಆ ದೋಷ ಪರಿಹಾರ ಆಗೋದಕ್ಕೆ ಈ ಪುಟ್ಟ ತಾಂತ್ರಿಕ ಪ್ರಯೋಗ ಸಹಾಯ ಮಾಡುತ್ತೆ. ಖಂಡಿತವಾಗ್ಲೂ ನೀವು ಈ ಪ್ರಯೋಗನ ಮಾಡ್ಕೊಬೋದು. ಅದ್ರ ಜೊತೆಗೆ ನೀವು ಇವತ್ತಿನ ದಿನ ಸಾಧ್ಯವಾದಷ್ಟು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಸೀತಾರಾಮ ಅನ್ನೋ ಬೀಜಾಕ್ಷರಿ ಮಂತ್ರನ, ಅಂದರೆ ಜೈ ಸೀತಾರಾಮ ಅಂತ ನೀವು ಪ್ರತಿ ಸಂಜೆ ತನಕ, ಅಂದರೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾರಿ ನೀವು ಆ ಮಂತ್ರನ ನೀವು ಪಠಣೆ ಮಾಡ್ಕೊಳ್ಳೋದ್ರಿಂದ ಅತಿ ಶೀಘ್ರವಾಗಿ ಮದುವೆ ಯೋಗ ಅನ್ನೋದು ಕೂಡಿ ಬರುತ್ತೆ. ಆ ಒಂದು ಉದ್ದೇಶದಿಂದ ನನಗೆ ಗೊತ್ತಿರೋಂಥ ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ಖಂಡಿತವಾಗ್ಲೂ ನೀವು ಇದ್ರ ಉಪಯೋಗನ ಮಾಡ್ಕೊಳ್ಳಿ. ಯಾಕಂದರೆ ಇವತ್ತಿನ ದಿನ ನೀವು ಸಂಕಲ್ಪ ಮಾಡಿ ಕೇಳಿಕೊಂಡಾಗ ಅತಿ ಶೀಘ್ರವಾಗಿ ಆ ಪ್ರಾರ್ಥನೆಗೆ ಬೇಗ ನಿಮ್ಮ ಪ್ರಾರ್ಥನೆ ಸಲ್ಲಿಸುವಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಆ ಒಂದು ಉದ್ದೇಶದಿಂದ ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.